ಕಾರ್ಡ್ ಇದ್ದಿದ್ದಿಲ್ಲ, ಹಿಂಗಾಗಿ ತುಂಬಾ ತೊಂದರೆ ಆಗಿತ್ತು. ಆ ಹಿನ್ನೆಲೆಯಲ್ಲಿ ಸುಮಾರು ಒಂದು ವರ್ಷದಿಂದ ನಾವು ಗಣತಿಯನ್ನು ಇಲಾಖೆ ವತಿಯಿಂದ ಮಾಡಿಸಿ ಈ ಸ್ಮಾರ್ಟ್ ಕಾರ್ಡ್ ಅನ್ನು ಪಡೆದುಕೊಳ್ಳುವಂತ ಒಂದು ಇದು ಆಗಿದೆ ಸರ್. ಇದು ತಮ್ಮಿಂದ ನೆರವೇರಬೇಕು ಅಂತ ನಾನು ಕೇಳ್ಕೊತೀನಿ. ಟೋಟಲಿ 15,890 ವಿದ್ಯುತ್ ಮಗ್ಗ ನೇಕಾರರು ಹಾಗೂ ಮಗ್ಗ ಪೂರ್ವದ ಚಟುವಟಿಕೆಯಲ್ಲಿ ತೊಡಗಿರ್ತಕ್ಕಂಥ 7,812, ಟೋಟಲಿ 23,702 ಕಾರ್ಡ್ಗಳನ್ನು ನಮ್ಮ ಜಿಲ್ಲೆ ಪಡೆದಿದೆ ಸರ್. ಇದರಲ್ಲಿ ನಮ್ಮ ಇಳಕಲ್ಲಿಗೆ ಸಂಬಂಧಪಟ್ಟಂತ 4,604 ನೇಕಾರರು ಈ ಕಾರ್ಡ್ಗಳನ್ನು ಹೊಂದಿದ್ದಾರೆ ಸರ್. ಮುಂದೊಂದು ಮತಕ್ಷೇತ್ರ ಸರ್, ಮುಂದೊಂದು ಮತಕ್ಷೇತ್ರ ಸರ್. ಇಳಕಲ್ ಸುಮಾರು 4,004 ಆಗ್ತದೆ ಸರ್. ಅದು ಬಿಟ್ಟರೆ ಗೂಡೂರು ಪ್ಲಸ್ ಇದು ಬಸ್ ಸರ್, ಸುಳಿಬಾವಿ. ಅಲ್ಲಿ ಗೂಡೂರು ಸುಳಿಬಾವಿ 83,000, ಗೂಡೂರು ಒಂದು 55, ಇಳಕಲ್ಲು 4,466 ಸರ್. ಟೋಟಲಿ 4,604 ಕಾರ್ಡ್ಗಳನ್ನು ನಾವು ಹೊಂದಿದ್ದೀವಿ. ಇವು ಬಾಕ್ಸ್ ಅಲ್ಲಿ ಬಂದು ಸ್ವಲ್ಪ ಮಿಕ್ಸ್ ಆಗಿದಾವೆ ಸರ್ ಡಿಸ್ಟಿಕ್. ಅದನ್ನ ನಾವು ಸಾರ್ಟ್ ಮಾಡಿಕೊಂಡು ಒನ್ ಬೈ ಒನ್ ಕೊಡ್ತಾ ಇದ್ದೀವಿ ಸರ್. ಇವತ್ತಿನ ದಿವಸ ನಾವು ಒಂದು 600 ಕಾರ್ಡನ್ನು ತೊಗೊಂಬಂದಿದ್ದೀವಿ ಸರ್. ಇವತ್ತಿನ ದಿವಸ ಇಲ್ಲಿ ಕೊಡ್ತೀವಿ. ಇನ್ನುಳಿದ ಕಾರ್ಡ್ ನಮ್ಮ ಪೌರ್ಣಮಿ ಸೊಸೈಟಿ ಸರ್, ಅವ್ರ ಮುಖಾಂತರ ನಾವು ಕೊಡ್ತೀವಿ. ಸಾಂಕೇತಿಕವಾಗಿ ತಾವು ಒಂದು 10 ಕಾರ್ಡ್ ಅಥವಾ 20 ಕಾರ್ಡ್ ಕೊಡ್ಬೇಕಂತ ವಿನಂತಿ ಮಾಡ್ಕೊಡ್ತೀನಿ ಸರ್. ನೆಕ್ಸ್ಟು ಷಣ್ಮುಖ್ ಗೋಟು, ವೆಂಕಟೇಶ್ ಪದವಿ, ದೇವನ್ ಸಿದ್ದಯ್ಯ ಹಿರೇಮಠ್, ಸಿಕಂದರ್ ಪಟೇಲ್, ಸಿಕಂದರ್ ಪಟೇಲ್, ನಿಮ್ಮ ಫಾದರ್ ಬೇಡ, ಕಲ್ಕೊಡಿ. ನಾಗಮ್ಮ ಕೋಟು, ಸುಭದ್ರಮ್ಮ ರ್ಯಾವಣಿಕಿ, ಬರ್ರಿ ಬರ್ರಿ. ಅರೀಫ್ ಬಡೇಗರ್, ಶಂಕರ್ ಕೋಟು, ಶಂಕರ್ ಕೋಟು, ದತ್ತಾತ್ರೇಯ ಸಾಕ್ರೆ, ವೆಂಕಟೇಶ್ ಜಗೆ, ಆಮೇಲೆ ತಪಸ್ಯಾವಿ, ಶಾರದಾ ಮಲಾರ್ ಖಾನ್, ಹುಸೇನ್ ಸಾಬ್ ಡಿ ಬಲ್ಕುಂದಿ, ಸಂತೋಷ್ ಹೊಸಮನಿ,
ನೋಡ್ರಿ.
ಬಾಯಿ ಸಿ ಕಾಂಬ್ಳೆ, ಕೊಡಿ.
ನೋಡ್ರಿ.
Chandrabai C Kamble. ಈ ಶ್ರಮ ಅಂತ ಹೇಳ್ಬಿಟ್ಟು ಒಂದು ಇದು ಬರ್ತದೆ ಸರ್. ಈ ಕಾರ್ನಿಂದ ಏನಿದೆ ಸರ್, ಕಾರ್ನಿಂದ ಅವರು ನೇಕಾರರು, ನಾವು ಕಾರ್ಮಿಕರು ಅನ್ನುವಂಥವರನ್ನ ಕಾರ್ಮಿಕ ಇಲಾಖೆಯಿಂದ ಈ ಶ್ರಮ ಇದನ್ನ ಎಂಟ್ರಿ ಮಾಡ್ಬೇಕಾಗತ್ತೆ. ನೀವು ಮುಂದೆ ಏನಾದ್ರೂ ಬೆನಿಫಿಟ್ ಬಂದಾಗ ಸರ್ಕಾರ ಏನಾದ್ರು ಘೋಷಣೆ ಮಾಡಿತ್ತಂದ್ರೆ ಅದು ಕಾರ್ಮಿಕ ಅಂತ ಹೇಳ್ಬಿಟ್ಟು ನಿಮ್ಗೆ ಎಲ್ಲಿ ಐಡೆಂಟಿಫೈ ಐತಿ, ನೀವು ಈ ಶ್ರಮದ ಎಂಟ್ರಿ ಆಗಿ ಏನಪ್ಪ ಅನ್ನುವಂಥ ಒಂದು ಪ್ರಶ್ನೆ ಬರುತ್ತೆ. ನೀವು ಯಾರ್ಯಾರು ಕಾರ್ಡ್ ಅದಾವ, ಕಾರ್ಡ್ ಇದ್ರು ಬಂತು ಇಲ್ಲೇ ಇದ್ರು ಬಂತು, ನೀವು ಈ ಶ್ರಮದೊಳಗೆ ಅದು ಎಂಟ್ರಿ ಆಗ್ಬೇಕು. ಈಗ ನಮ್ಮಲ್ಲಿ ಕೈಮಗ್ಗ ನೇಕಾರರು ಕಾರ್ಡ್ ಇದೆ, ಪ್ರಾಬ್ಲಮ್ ನೇಕಾರರು ಕಾರ್ಡ್ ಇದೆ. ನೀವು ಈ ಶ್ರಮ ಪೋರ್ಟಲ್ನಾಗ ನಿಮ್ಮ ಮೊಬೈಲ್ನಾಗ ಮಾಡ್ಬೋದು. ಅಪ್ಪ ಈಗ ಆನ್ಲೈನ್ ಸೆಂಟರ್ಸ್ ಇರ್ತಾವಲ್ಲ, ಆನ್ಲೈನ್ ಸೆಂಟರ್ಗೆ ಹೋದ್ರೆ ಅವ್ರು ಎಂಟ್ರಿ ಮಾಡಿಕೊಡ್ತಾರೆ, ಅದು ನಿಮ್ಗೆ ಐಡೆಂಟಿಫಿಕೇಶನ್ ಆಗತ್ತೆ.
ಅದರಿಂದ ಬೆನಿಫಿಟ್ಸ್ಗಳಿವೆ.
ಅದ್ರ ಬೆನಿಫಿಟ್ಸ್ ಮುಂದೆ ನೀವು ಫರ್ದರ್ ಏನಾದ್ರು ಕಾರ್ಮಿಕರು ಅಂತ ಹೇಳ್ಬಿಟ್ಟು ನಿಮ್ಮನ್ನು ಗುರುತು ಮಾಡಿ ಕೇಳಿದಾಗ ಈ ಶ್ರಮದ ಎಂಟ್ರಿ ಆಗಿರ್ಬೇಕು. ಜೊತೆಗೆ ಇವತ್ತಿನ ದಿವಸ ನಾವು ಏನ್ ಕಾರ್ಡ್ ಕೊಡ್ತಾ ಇದ್ದೀವಿ, ಆ ಕಾರ್ಡಿಂದ ಕೂಡ ನಿಮ್ಗೆ ನೇಕಾರಕ್ಕೆ ಬ್ಯಾಂಕಿನೊಳಗೆ ನೀವು ಸಾಲ ತಗೊಳಕ್ ಹೋಗ್ತೀರಿ, ಅಲ್ಲಿ ಕೇಳುತ್ತದು ಎಲ್ಲ ಆನ್ಲೈನ್ ಆಗಿದೆ. ಅಲ್ಲಿ ಕೂಡ ಈ ಕಾರ್ಡ್ ನಂಬರ್ ಹಾಕಿ ನೀವು ತಗೋಬಹುದು, ನಿಮ್ಮ ಆಧಾರ್ ನಂಬರ್ ಹಾಕಿ ತಗೋಬಹುದು. ಈ ಫರ್ದರ್ ನಿಮ್ಗೆ ಈಗ ಈ ಶ್ರಮದ ಹೋದಾಗ ಈ ಕಾರ್ಡ್ ನಿಮ್ಗೆ ಐಡೆಂಟಿಫಿಕೇಶನ್ ಗೊತ್ತಾಗುತ್ತೆ.
ನಾವು ಎಲ್ಲ ವರ್ಗದ ಜನರಿಗೆ, ಅದು ರೈತ ಆಗಿರ್ಬೋದು, ನೇಕಾರ ಆಗಿರ್ಬೋದು, ಬಡವನಾಗಿರ್ಬೋದು, ದಲಿತನಾಗಿರ್ಬೋದು, ಹಿಂದುಳಿದ ವರ್ಗದವರಾಗಿರ್ಬೋದು, ಅಲ್ಪಸಂಖ್ಯಾತರಾಗಿರ್ಬೋದು, ಏನು ನಾವು ಭರವಸೆಗಳನ್ನು ಕೊಟ್ಟಿದ್ವಿ, ಆ ಭರವಸೆಯ ಪ್ರಕಾರ ನಾವು ನೇಕಾರ ಕಾರ್ಡನ್ನ ಸುಮಾರು ವರ್ಷಗಳ ಯಾಕಂದ್ರೆ ನಾನು ಹಿಂದಿನ ಅವಧಿಯಲ್ಲಿ ಕೂಡ ನಾನು 2013-18ರಲ್ಲಿ ನಾನು ಶಾಸಕನಿದ್ದಾಗ ಬಹಳಷ್ಟು ಬೇಡಿಕೆ ಒತ್ತಡ ಇತ್ತು, ನೇಕಾರ ಕಾರ್ಡ್ ಕೊಡಬೇಕು, ಎಲ್ಲ ನೇಕಾರರಿಗೆ ಯಾರು ಆ ಉದ್ಯೋಗವನ್ನೇ ನಂಬಿ ಬದುಕುವಂತ ಅವ್ರಿಗೆ ಐಡೆಂಟಿಫಿಕೇಶನ್ ಇರಲಿಲ್ಲ. ಬಹುತೇಕ ಕರ್ನಾಟಕ ಸರ್ಕಾರದಿಂದ ಐಡೆಂಟಿಫಿಕೇಶನ್ ಇರಲಿಲ್ಲ, ನೀವು ಯಾರು ನೇಕಾರ ಅಂತೇಳಿ. ಇದು ಕಳೆದ ಹಲವಾರು ವರ್ಷಗಳಿಂದ ಇರುವಂತಹ ಒಂದು ಬೇಡಿಕೆ. ಬಹುತೇಕ ನನ್ನ ಅವಧಿಯಲ್ಲಿ ಸರ್ವೆ ಕೂಡ ಕಂಡಕ್ಟ್ ಆಗಿತ್ತು, ನಾವು ಸರ್ವೆ ಕೂಡ ಮಾಡಿಸಿದ್ವಿ, ಇಲಾಖೆ ವತಿಯಿಂದ ಸರ್ವೆ ಮಾಡಿಸಿದ್ವಿ. ಬಹುತೇಕ ಆ ಕಾರ್ಡನ್ನು ವಿತರಣೆ ಮಾಡುವಂತ ಕೆಲಸ ಹಿಂದಿನ ಸರ್ಕಾರ ಮಾಡಲಿಲ್ಲ. ಬಹುತೇಕ ನಾನು ಇಲ್ಲಿ ಟೀಕೆ ಮಾಡೋಕೆ ಹೋಗೋದಿಲ್ಲ ಯಾವ ಸರ್ಕಾರವನ್ನು, ಆಗಿದ್ದನ್ನ ನಾನು ಸತ್ಯವನ್ನು ಹೇಳಲೇಬೇಕಾಗುತ್ತೆ. ಯಾಕಂದ್ರೆ ಹಿಂದಿನ ಸರ್ಕಾರದ ಅವಧಿಯಲ್ಲಿ ನಿಮಗೆ ಗೊತ್ತಿದೆ, ಇವತ್ತು ಕೇಂದ್ರ ಸರ್ಕಾರ ಆಗಿರ್ಬೋದು, ರಾಜ್ಯ ಸರ್ಕಾರ ಆಗಿರ್ಬೋದು, ಯಾವುದೇ ನೇಕಾರರಿಗೆ ಒಂದು ಯೋಜನೆಗಳು ಕೂಡ ಕೊಡುವಂತ ಕೆಲಸ ಮಾಡಲಿಲ್ಲ. ಈ ಹಿಂದೆ ನಮ್ಮ 2013ರಲ್ಲಿ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯನವರು ಏನು ನೇಕಾರರ ವಿದ್ಯುತ್ ಬಿಲ್ಗೆ ಏನು 1 ರೂಪಾಯಿ 25 ಪೈಸಾ ಸಬ್ಸಿಡಿಯನ್ನ ಇವತ್ತು ಕೊಟ್ಟಿದ್ದು ಕೂಡ ಅದು ನಮ್ಮ ಸರ್ಕಾರ, ಅದು ಕಾಂಗ್ರೆಸ್ ಸರ್ಕಾರ, ಅದು ಸಿದ್ದರಾಮಯ್ಯನವರ ಸರ್ಕಾರ ಅನ್ನೋ ಮಾತನ್ನು ಹೇಳಕ್ಕೆ ಇಷ್ಟಪಡ್ತೇನೆ.
ಅದೇ ರೀತಿ ಇವತ್ತು ಮಾತ್ರವಾದ ಈ ಒಂದು ಕಾರ್ಯ, ಇವತ್ತು ನೇಕಾರ ಕಾರ್ಡ್, ಐಡೆಂಟಿ ಕಾರ್ಡ್, ಇವತ್ತು ಈ ಕಾರ್ಡನ್ನು ಕೂಡ ಇವತ್ತು ನಮ್ಮ ಸರ್ಕಾರ ಬಂದ ತಕ್ಷಣ ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ಯಾವ ರೀತಿ ರೈತರಿಗೆ ನೋಡ್ತಾರೆ ಅದೇ ರೀತಿ ನೇಕಾರ. ಯಾಕಂದ್ರೆ ರೈತ ಒಂದು ಕಣ್ಣಾದ್ರೆ ನೇಕಾರ ಒಂದು ಕಣ್ಣು ಅನ್ನೋ ಹಾಗೆ ಹಿಂದೆ ಕೂಡ ನಾವು 50,000 ರೂಪಾಯಿ ಏನು ಸಾಲವನ್ನು ಮನ್ನಾ ಮಾಡಿದ್ವಿ. ಅದೇ ರೀತಿ ಇವತ್ತು ನಮ್ಮ ಸರ್ಕಾರ ಹೇಳಿತ್ತು 10 HP ವಿದ್ಯುತ್ ಅನ್ನು ನಿಮಗೆ ಉಚಿತವಾಗಿ ಕೊಡ್ತೀವಿ ಅಂತ ಹೇಳಿ ನಾವು ಏನು ಭರವಸೆಯನ್ನು ಕೊಟ್ಟಿದ್ವಿ, ಆ ಒಂದು ಯೋಜನೆಯನ್ನು ಕೂಡ ಈಗಾಗಲೇ ಜಾರಿಗೆ ತಂದಿದ್ದೇವೆ. ತಮಗೆಲ್ಲ ಗೊತ್ತಿರುವಂತಹ ವಿಷಯ. ಮತ್ತು ಈ ನೇಕಾರ ಕಾರ್ಡ್ ಇದರಿಂದ ಏನು ಇವತ್ತು ತಮಗೆ ಸುಮಾರು 4,000 ಚಿಲ್ಲರೆ, 4,604 ನಮ್ಮ ಇಳಕಲ್ ನಗರಕ್ಕೆ. ಒಟ್ಟಾರೆ ನಮ್ಮ ತಾಲೂಕಿನಲ್ಲಿ ಇವತ್ತು ಸುಳಿಬಾವಿ ಇರ್ಬೋದು, ಗುಡೂರಲ್ಲಿ ಇರ್ಬೋದು, ಆ ನೇಕಾರಿ ಕೂಡ ಈ ಒಂದು ಒಟ್ಟಾರೆ ಎಷ್ಟು ಕಾರ್ಡ್ ರೀ? ಒಟ್ಟಾರೆ 4,600 ನಮ್ಮ ತಾಲೂಕಿಗೆ, 4,604, ಸುಳಿಬಾವಿಗೆ 83, ಗುಡೂರಿಗೆ 55. ಈ ಎಲ್ಲ ಕಾರ್ಡ್ಗಳನ್ನ ಇವತ್ತು ಸಾಂಕೇತಿಕವಾಗಿ ನಾವು ವಿತರಣೆಯನ್ನು ಮಾಡಿದ್ದೀವಿ. ಇದರಿಂದ ನಿಮಗೆ ಬಹಳಷ್ಟು ಏನು ಅನುಕೂಲಗಳಾಗ್ತಾವೆ ನೇಕಾರರಿಗೆ. ಇವತ್ತು ಕಾರ್ಮಿಕ ಇಲಾಖೆಯಲ್ಲಿ ನೀವು ಈ ಶ್ರಮದಲ್ಲಿ ನೀವು ನೋಂದಣಿಯನ್ನ ಮಾಡಬೇಕು. ಬಹುತೇಕ ನಿಮಗೆ ಕಾರ್ಮಿಕ ಇಲಾಖೆಯಲ್ಲಿ ಇರುವಂತಹ ಸೌಲಭ್ಯಗಳ ಬಗ್ಗೆ ಮಾಹಿತಿ ಇಲ್ಲ. ನಿಮಗೆ ಕಾರ್ಮಿಕ ಇಲಾಖೆ ಅಂತ ಏನಾದರೂ ಅನಾಹುತ ಆಗಿ ಅಪಘಾತ ಆದರೆ ಅವರಿಗೆ 5 ಲಕ್ಷ ರೂಪಾಯಿವರೆಗೂ ಇವತ್ತು ಕಾರ್ಮಿಕ ಇಲಾಖೆ ಅವರಿಗೆ ಪರಿಹಾರ ಕೊಡುವಂಥದ್ದು ಕೂಡ ಇವತ್ತು ನಮ್ಮ ಸರ್ಕಾರ ಜಾರಿ ಮಾಡಿದೆ. ಅದಲ್ಲದೆ ನಿಮ್ಮ ಮಕ್ಕಳಿಗೆ ಆರೋಗ್ಯ ಸ್ಥಿತಿ ಇರ್ಬೋದು, ನಿಮಗೆಲ್ಲ ರೀತಿಯ ಸೌಕರ್ಯಗಳನ್ನ ಕಾರ್ಮಿಕ ಇಲಾಖೆ ಅಂತ 60,000 ರೂಪಾಯಿ ನಿಮ್ಮ ಮದುವೆ ಆಗೋದಕ್ಕೂ ಕೂಡ ನಮ್ಮ ಕಾರ್ಮಿಕ ಇಲಾಖೆ ಅಂತ ನಿಮಗೆ ದುಡ್ಡನ್ನು ಕೊಡ್ತಾರೆ. ಯಾರು ಈ ಕಾರ್ಡನ್ನು ಈ ಶ್ರಮದಲ್ಲಿ ನೋಂದಣಿ ಆಗ್ತಾರೆ, ನೋಂದಣಿ ಮಾಡಿದರೆ ನೀವು ಕಾರ್ಮಿಕರು ಅಂತ ನೋಂದಣಿ ಆಗ್ತೀರಿ. ಆ ಒಂದು ನಿಟ್ಟಿನಲ್ಲಿ ಇವತ್ತು ಕಾರ್ಮಿಕ ಇಲಾಖೆ ಅಂತಲೂ ಕೂಡ ತಮಗೆ ಬಹಳಷ್ಟು ಸೌಲಭ್ಯ ಆಗತ್ತೆ. ಅದಕ್ಕೆ ದಯವಿಟ್ಟು ತಮಗೆ ವಿನಂತಿ ಮಾಡ್ಕೊತೀನಿ, ತಾವು ತಕ್ಷಣ ಈ ಶ್ರಮದಲ್ಲಿ ನೀವು ನೋಂದಣಿಯನ್ನ ಎಲ್ಲರೂ ಕೂಡ ಮಾಡ್ಕೋಬೇಕು. ಯಾಕಂದ್ರೆ ಈ ಕಾರ್ಡನ್ನು ಹೊಂದಿದ್ರಿಂದ ಅದರ ಸೌಲಭ್ಯಗಳು ನೀವು ಪಡಿಬೇಕು ಅನ್ನೋ ಉದ್ದೇಶದಿಂದ ಹೇಳ್ತಾ ಇದ್ದೀನಿ. ಅದನ್ನ ತಾವು ತಕ್ಷಣ ಮಾಡ್ಕೊಡ್ರಿ. ಒಟ್ಟಾರೆ ನಾನು ಹೇಳುವಂತ ಮಾತೇನು ಅಂದ್ರೆ, ಇವತ್ತು ನೇಕಾರರಿಗೋಸ್ಕರ ಇವತ್ತು ಯಾವ್ದಾದ್ರು ಒಂದು ಸರ್ಕಾರ ನಿಮ್ಮ ಜೊತೆಗೆ ಎಲ್ಲ ರೀತಿ ಇವತ್ತು ಸರ್ಕಾರ ಮಾಡಿದ್ರೆ ಅದು ನಮ್ಮ ಸರ್ಕಾರ, ಅದು ಕಾಂಗ್ರೆಸ್ ಸರ್ಕಾರ, ಅದು ಸಿದ್ದರಾಮಯ್ಯನವರ ಸರ್ಕಾರ ಅನ್ನೋ ಮಾತನ್ನ ಬಹಳ ಸ್ಪಷ್ಟವಾಗಿ ಹೇಳಕ್ಕೆ ಇಚ್ಛೆ ಪಡ್ತೀನಿ.